ಹಾಯ್, ಹಲೋ ಎಲ್ರಿಗೂ ಗುಡ್ ಈವ್ನಿಂಗ್. ಲೈವ್ ಜಾಯ್ನ್ ಆಗಿ ಎಲ್ಲರೂ ಬೇಗ ಬೇಗ. ವಾಚ್ ಅವರ್ complete ಮಾಡೋ ಟಾಸ್ಕಲ್ಲಿ ಡೇ ಸೆವೆನ್ ಇವತ್ತು. ಎಲ್ಲರದು ಊಟ ಆಯಿತಾ? ಯಾರ್ಯಾರು ಜಾಯ್ನ್ ಆಗ್ತೀರಾ ನೋಡೋಣ. ವಾಚ್ ಅವರ್ಸ್ complete ಮಾಡೋಟಾಸ್ಕ್ ಲೈವ್ಗೆ ಎಷ್ಟು ಜನ ಬರ್ತಾರೆ ನೋಡೋಣ. ವಿನು ಸುನಿ ಆಯಿತು ಅಂತ ಹೇಳ್ತಿದ್ದಾರೆ. ಊಟ ಆಯಿತಾ? ವಿನು ಸುನಿ ಅವ್ರದ್ದು ಊಟ ಊಟ ಆಯಿತಾ? ಲೈವ್ ಬೇಗ ಬೇಗ ಜಾಯ್ನ್ ಆಗಿ. ಜಾಯ್ನ್ ಆದವ್ರದ್ದೆಲ್ಲ ಊಟ ಆಯಿತಾ? ಮೆಸೇಜ್ ಹಾಕಿ ಒಂದು. ವಾಚ್ ಅವರ್ complete ಮಾಡೋ ಟಾಸ್ಕಲ್ಲಿ ಡೇ ಸೆವೆನ್ ಇವತ್ತು. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾಲನ್ ಚಾನಲ್ನ. ಹಾಗೆ ನಮ್ಮ ವಾಚ್ ಲೈವ್ನ ವಾಚ್ ಮಾಡಿ, ವಾಚ್ ಅವರ್ complete ಮಾಡೋದಕ್ಕೆ ಹೆಲ್ಪ್ ಮಾಡಿ. ಯಾರಿದ್ದೀರಾ ಲೈವಲ್ಲಿ? ಮೆಸೇಜ್ ಹಾಕಿ. ತ್ರೀ ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ. ಒಬ್ಬರಿದ್ದಾರೆ. ಊಟ ಆಯಿತಾ? ಲೈವ್ ಕನೆಕ್ಟ್ ಆಗಿ. ಫೋರ್ ಮೆಂಬರ್ಸ್ ಬಂದರು, ಯಾರಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಮೆಸೇಜ್ ಮಾಡಿದ್ರೆ ಗೊತ್ತಾಗತ್ತೆ ಯಾರ್ಯಾರು ಜಾಯ್ನ್ ಆದರು ಅಂತ. ಜಾಯ್ನ್ ಆದವ್ರದ್ದೆಲ್ಲ ಊಟ ಆಯಿತಾ? ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ದೀರಾ? ಇವತ್ತು ನಾವು ವಾಚ್ ಅವರ್ complete ಮಾಡೋ ಟಾಸ್ಕಲ್ಲಿ ಡೇ ಸೆವೆನ್ ಇವತ್ತು ನಾವು ಲೈವಿಗೆ ಬಂದಿರೋದು. ದಯಮಾಡಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ, ಲೈವ್ಗೆ ಜಾಯ್ನ್ ಆಗಿ ವಾಚ್ ಅವರ್ಸ್ complete ಮಾಡೋದಕ್ಕೆ. ಟ್ವೆಂಟಿ ಟೂ ಮೆಂಬರ್ಸ್ ಇದ್ದಾರೆ. ಯಾರು ಒಬ್ಬರು ಕೂಡ ಮೆಸೇಜ್ ಹಾಕಲಿಲ್ಲ. ಒಬ್ಬರೇ ಒಬ್ಬರು ವಿನು ಸುನಿ ಅನ್ನೋರು ಯಾರು ಅಷ್ಟೇ ಮೆಸೇಜ್ ಹಾಕಿದ್ದು. ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ದೀರಾ ಅವ್ರದ್ದೆಲ್ಲರದು ಊಟ ಆಯಿತಾ? ಎಲ್ಲರೂ ಏನು ಮಾಡ್ತಿದ್ದೀರಾ? ಒಬ್ಬರು ಕೂಡ ಮೆಸೇಜ್ ಮಾಡಲಿಲ್ಲ. ಐದು ಜನ ಇದ್ದಾರೆ ಇವಾಗ, ಈಗ ಸೆವೆನ್ ಮೆಂಬರ್ಸ್ ಆದರು. ಒಂದು ಲೈಕ್ ಕೂಡ ಬಂದಿಲ್ಲ. Please subscribe my channel and ನಮ್ಮ ಲೈವ್ನ ವಾಚ್ ಮಾಡಿ, ವಾಚ್ ಅವರ್ಸ್ complete ಮಾಡೋದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಾಚ್ ಅವರ್ complete ಮಾಡೋ ಟಾಸ್ಕಲ್ಲಿ ಇವತ್ತು ನಾವು ಡೇ ಸೆವೆನಲ್ಲಿದ್ದೀವಿ. ಯಾರ್ಯಾರು ಲೈವಲ್ಲಿದ್ದೀರಾ? ಏನು ಸಮಾಚಾರ? ಊಟ ಆಯಿತಾ? ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದ್ರೆ ಅಟ್ಲೀಸ್ಟ್ ರಿಪ್ಲೈ ಮಾಡ್ತೀವಿ. ರಿಪ್ಲೈ ಮಾಡ್ತಾಯಿದ್ರೆ ಒಬ್ರಿಗೊಬ್ರು ಕಾನ್ವರ್ಸೇಷನ್ ಮಾಡ್ಬೋದು. ಒಬ್ಬರೂ ಮೆಸೇಜ್ ಮಾಡಿಲ್ಲ ಅಂದರೆ. ಊಟ ಆಯಿತಾ ಎಲ್ಲರದು? ಏನು ಊಟ ಮಾಡಿದ್ರಿ? ಫಾಲೋವರ್ಸ್ ಹಿಂಗೆ ಬರ್ತಾರೆ, ಲೈವ್ ಕನೆಕ್ಟ್ ಆಗ್ತಾರೆ, ಹಿಂಗೆ ಬ್ಯಾಕ್ಔಟ್ ಆಗ್ತಾರೆ. ಮಂಡ್ಯ ಹುಡುಗ ಶಿವ್, ಆಯಕ್ಕ ಊಟ ಆಯ್ತಾ ಅಕ್ಕ? ಆಯಿತು ಶಿವ್ ಅವರೇ, ನಿಮ್ದಾಯ್ತಾ? ಒನ್ ಲೈಕ್ ಡನ್ ಅಕ್ಕ, thank you, thank you so much.
ಬ್ಲೂ ಕೊಡಿ ಅಕ್ಕ. ಓಕೆ ಓಕೆ ಶಿವು, ಊಟ ಆಯಿತಾ ಶಿವು? ನಂದು ಊಟ ಆಯಿತು. ಮುರಳಿ ಮುರಳಿ ಅನ್ನೋರು ನಮಸ್ತೆ ಅಂತ ಕಳಿಸಿದ್ರು. ನಮಸ್ಕಾರ ಸರ್. ಸಿಂಧು ನಾಗೇಶ್ ಅವರು ಹಾಯ್, ಆಯಿತಾ ಊಟ ಅಂತ ಕಳಿಸಿದ್ರು. ಆಯಿತು ಮೇಡಮ್, ನಿಮ್ದು ಆಯಿತಾ ಮೇಡಮ್ ಊಟ? ಹಾಯ್ ಸಿಸ್ಟರ್, ಹೇಗಿದ್ದೀರಾ? ಯಾವ ಊರು ನಿಮ್ಮದು? ವಿಶ್ವನಾಥ್ ವಿಶ್ವ ಅನ್ನೋರು. ಸರ್, ನಾವು ರಾಮನಗರ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್? ಹ್ಞೂ ಮಂಡ್ಯ ಹುಡುಗ ಶಿವು ಸೂಪರ್ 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 ಅಂತ ಹಾಕಿದ್ದಾರೆ. Thank you thank you thank you thank you thank you Shivu ಅವರೇ. ವಿಶ್ವನಾಥ್ ವಿಶ್ವ ಅವರೇ, ಆಯಿತಾ ಸರ್ ಊಟ ನಿಮ್ಮದು? ಟೈಮಿಂಗ್ಸು ನಾವು ಏಯ್ಟ್ ಓ ಕ್ಲಾಕ್ ಮೇಲೆ ಬರ್ತೀವಿ ಲೈವ್ಗೆ ಯಾವಾಗಲೂ. ಎಂಟು ಗಂಟೆ ಮೇಲೆ ಲೈವ್ ಆದಷ್ಟು ನಾವು ಜಾಯ್ನ್ ಆಗ್ತೀವಿ. ಲೈವ್ ಎಂಟು ಗಂಟೆ ಮೇಲೆ, ಒಂದೊಂದು ದಿನ ಎಂಟೂವರೆಗೆ ಜಾಯ್ನ್ ಆಗ್ತೀವಿ, ಇಲ್ಲ ಎಂಟು ಗಂಟೆಗೆ ಬರ್ತೀವಿ. ಊಟ ಆಗಿಲ್ಲ ಸಿಸ್ಟರ್. ಊಟ ಟೈಮ್ ಆಯ್ತಲ್ಲ ವಿಶ್ವನಾಥ್ ಸರ್, ಮಾಡಿ ಊಟ.
ನಾವು ವ್ಯವಸಾಯ ಸರ್, ರೈತರು ನಾವು, ವ್ಯವಸಾಯ ಮಾಡೋದು ಸರ್. ಶಿವು, ನಾನು ಏಯ್ಟ್ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಗೆ ಜಾಯ್ನ್ ಆಗೋಕ್ಕಾಗಲ್ಲ, ಮಧ್ಯಾಹ್ನ ಖಂಡಿತವಾಗ್ಲೂ ಜಾಯ್ನ್ ಆಗ್ತೀನಿ. ಬ್ಲೂ ಕೊಡಿ ಅಕ್ಕ ಅಂತ ಹೇಳಿದ್ದೀರಾ, ಇದ್ರಲ್ಲಿ ನಂಗೆ ನಿಜ ಬ್ಲೂ ಕೊಡೋ ಆಪ್ಷನ್ ಗೊತ್ತಾಗ್ತಿಲ್ಲ. ಟ್ರೈ ಮಾಡ್ತಾಯಿದ್ದೀನಿ, ಗೊತ್ತಿಲ್ಲ ಶಿವು ಸರ್. ದಯಮಾಡಿ ಬೇಕಾದ್ರೆ ಒಂದು ಟೆಕ್ಸ್ಟ್ ಹಾಕ್ಬಿಡಿ ಯಾವ ಥರ ಅಂತ, ಬೇಕಾದ್ರೆ ನಾನು ಮಾಡ್ತೀನಿ ಅದನ್ನು. ಓಕೆ ಅಕ್ಕ, ಓಕೆ ಅಕ್ಕ, ಓಕೆ. ಓಕೆ ವಿಶ್ವನಾಥ್ ಸರು, ನಮ್ಮದು ಊಟ ನೈನ್ ತರ್ಟಿ ಮೇಲೆ ಸಿಸ್ಟರ್ ಮಾಮೂಲಿ ಅಂತ ಹಾಕಿದ್ದಾರೆ. ಓಕೆ ಓಕೆ ಸರ್, ನೀವು ನೈನ್ ತರ್ಟಿ ಮೇಲೆ ಊಟ ಮಾಡ್ತೀರಾ? ಓಕೆ ಶಿವು, ಆಯಿತು. ನಮ್ಮನೇಲಿ ಹಸಿ ಅವರೆಕಾಳು ಉಪ್ಸಾರು ಮುದ್ದೆ ಅನ್ನ sir, Vishwanath sir. Shivu sir, ಅದು ಮುಖ್ಯ ಅಕ್ಕ. ಅದು ಬ್ಲೂ ಟಿಕ್ ಕೊಡೋದು ನಂಗೆ ನಿಜ ಗೊತ್ತಾಗ್ತಿಲ್ಲ, ಅದನ್ನೊಂದ್ಸರಿ ಚೆಕ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಕೊಡ್ತೀನಿ, ಓಕೆನಾ? ಓಕೆನಾ ಶಿವು ಅವರೇ? ಶಿವು ಸೂಪರ್ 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 ಅಂತ ಕಳ್ಸೋರು. Thank you, thank you so much. Thank you Shivu, thank you, thank you so much.
ಓಕೆ ಅಕ್ಕ ಅಂತ ಕಳಿಸಿದ್ರು ಶಿವ ಅವರು. ಓಕೆ, ಮತ್ತು ಸೂಪರ್ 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 ಅಂತ ಕಳಿಸಿದ್ರು. Okay, thank you, thank you, thank you so much. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ನಾವು ವಾಚ್ ಓವರ್ ಬೇಗ complete ಮಾಡ್ತೀವಿ. ಮನೆಯಲ್ಲಿ ಯಾರೂ ಇಲ್ವಾ ಸಿಸ್ಟರ್ ಇವಾಗ? ಇದ್ದಾರೆ, ನನ್ನ ಹಸ್ಬೆಂಡ್ ಇದ್ದಾರೆ, ನಮ್ಮ ಅತ್ತೆ ಮಾವ ಎಲ್ಲರೂ ಇದ್ದಾರೆ, ನನ್ನ ಮಗು ಎಲ್ಲರೂ ಇದ್ದೀವಿ ಸರ್, ವಿಶ್ವನಾಥ್ ಸರ್. ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡೇ ಲೈವ್ ಬರೋದು ಸರ್ ಜೊತೆಲೇ, ಬಟ್ ಅವರೇನು ಮಾತಾಡಲ್ಲ, ನಾನು ಮಾತ್ರ ಮಾತಾಡ್ತೀನಿ. ಪ್ರತಿಯೊಂದು ಕಮೆಂಟ್ನೂ ಓದಿ ನಾನು ಮಾತ್ರ ರಿಯಾಕ್ಟ್ ಮಾಡ್ತೀನಿ. ಅವ್ರಿಗೆ ಯಾವುದನ್ನು ಆಲ್ರೆಡಿ ಎಲ್ಲ ಊಟ ಆಯಿತು, ಅವರೆಲ್ಲ ಮಲಗಿದ್ದಾರೆ. ನಾನು ನಮ್ಮ ಹಸ್ಬೆಂಡ್ ಮಾತ್ರ ಲೈವ್ನ ವಾಚ್ ಮಾಡ್ಕೊಂಡು ಕೂತಿದ್ದೀವಿ, ಯಾರ್ಯಾರು ಏನೇನು ಮೆಸೇಜ್ ಮಾಡ್ತಾರೆ ಅಂತ. ನಮ್ಮ ಅತ್ತೆ ಮಾವ ಮಲಗಿದ್ದಾರೆ. ಓಕೆ, ನಿಮ್ಮ ಕಡೆ ಮಳೆ ಬಂತು ಸಿಸ್ಟರ್ ಇವತ್ತು? ಇಲ್ಲ, ಸ್ವಲ್ಪ ಜಡಿ ಬಂತು ಮಳೆ, ಜಡಿ ಬಂದು ಹಂಗೆ ಸ್ಟಾಪ್ ಆಯಿತು, ಜಾಸ್ತಿ ಮಳೆ ಬಂದಿಲ್ಲ. ನಿಮ್ಮ ಕಡೆ ಬಂತ ಸರ್ ವಿಶ್ವನಾಥ್ ಸರ್?
ವಿಶ್ವನಾಥ್ ಸರ್, ನಿಮ್ಮ ಕಡೆ ಮಳೆ ಬಂತಾ? ನಮ್ಮ ಕಡೆ ಮಳೆನೂ ಇಲ್ಲ, ಮಳೆ ಕಡಿಮೆ ಆಗಿದೆ. ಓಕೆ, ನಮ್ಮ ಕಡೆ ಮಳೆ ಇವಾಗಲೂ ಮಳೆ ಬರ್ತಾನೇ ಇದೆ. ಓಕೆ, ಶಿವಣ್ಣ ಬಿ ಎನ್ ಅನ್ನೋರು ಹಾಯ್ ಅಂತ ಹಾಕಿದ್ರು. ಹಾಯ್ ಸರ್, ಶಿವಣ್ಣ ಸರ್, ಊಟ ಆಯಿತಾ ಸರ್? ನೋಡಿ, ನಿಮ್ಮ ಕಡೆ ಚೆನ್ನಾಗಿ ಮಳೆ ಬರ್ತಾ ಇದೆ, ನಮ್ಮ ಕಡೆ ಮಳೆ ಇಲ್ಲ. ನಾವು ತರಕಾರಿ ಮತ್ತು ಸೊಪ್ಪು ಹಾಕೋಣ, ವಿಧ ವಿಧದ ಸೊಪ್ಪು ಹಾಕ್ತೀವಿ. ಬಟ್ ಮಳೆ ಇಲ್ದಿರೋ ಕಾರಣ ನೀರು ಶಾರ್ಟೇಜ್ ಇದೆ ಅಂತ ಹಾಕಿಲ್ಲ ಈ ಸರಿ. ಶಿವಣ್ಣ ಸರ್ ಹಾಯ್, ಊಟ ಮಾಡಿದ್ರ ಸರ್? ಶಿವಣ್ಣ ಸರ್, ನಮ್ಮದು ರಾಮನಗರ ಸರ್, ರಾಮನಗರ ಜಿಲ್ಲೆ. ಮಂಜುನಾಥ್ ನಾಗೂರ್, ಉರ್ದು ಬರ್ಸಾ ಉಂಡೆ ಇರ್ನ ಉರ್ದು ಬರ್ಸಾ ಉಂಡೆ ಸರ್, ಖಂಡಿತವಾಗ್ಲೂ ಅದೇನಂತ ಅರ್ಥ ಆಗಲಿಲ್ಲ. Ambika R S Ambu R S ಅಂತಿದೆ. ಹಾಸೆ ಡಾಯ್ ಅಂತ ಹೇಳಿದ್ದಾರೆ. ಹಾಯ್ ಹಾಯ್ ಅಂಬಿಕಾ ಅಂಬು ಅಂತಿದೆ. ಅದು ಲೇಡಿನ ಜೆಂಟ್ಸ ಗೊತ್ತಿಲ್ಲ, ಬಟ್ ಅಂಬಿಕಾ ಹುಡುಗಿ ಅಂದ್ಕೊಂಡು ಹಾಯ್ ಮೇಡಮ್. ಊಟ ಆಯಿತಾ ಮೇಡಮ್? ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ನನ್ನ ಚಾನಲ್ ಇನ್ನೂ ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. ಶಿವಣ್ಣ ಸರ್ ಹಾಯ್. ಈಗೇನೋ ಹಾಯ್ ಅಂತ ಕಳಿಸಿದ್ರು ಶಿವಣ್ಣ ಸರ್. ಶಿವಣ್ಣ ಸರ್, ನಮ್ಮದು ರಾಮನಗರ, ಆವಾಗಲೇ ಹೇಳಿದೆ ಯಾವ ಊರು ಅಂದ್ರಿ. ರಾಮನಗರ ಜಿಲ್ಲೆ, ರಾಮನಗರನೇ. ಊಟ ಏನು ತಿಂದ್ರಿ ಶಿವಣ್ಣ ಸರ್?
ಹೌದು, ಮಲಗಿರೋರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ನಿಧಾನವಾಗಿ ಮಾತಾಡ್ತಾ ಇದ್ದೀನಿ ಸರ್. ಖಂಡಿತವಾಗ್ಲೂ ನಿಜ, ಅವರು ಮಲಗಿರ್ತಾರೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಕಮ್ಮಿ ವಾಲ್ಯೂಮಲ್ಲಿ ಮಾತಾಡ್ತಾ ಇದ್ದೀನಿ. ಅನ್ನ ಸಾಂಬಾರು Shivanna sir, okay sir, good. ನಮ್ಮ ಮಾವ ಬೆಳಗ್ಗೆಯಿಂದ ಹೊಲ್ದಲ್ಲಿ ಕೆಲಸ ಮಾಡಿ ಸಾಕಾಗಿರ್ತಾರೆ. ಊಟ ನಂದಾಯಿತು ಶಿವಣ್ಣ ಸರ್, ನಮ್ಮದು ಆಯಿತು. ನಾನು ಮುದ್ದೆ ಉಪ್ಸಾರು ತಿಂದೆ, ಉಪ್ಸಾರು ಮುದ್ದೆ ಅನ್ನ ತಿಂದೆ. ವಿಶ್ವನಾಥ್ ಸರ್, ನಮ್ಮ ಕಡೆ ಯಾವಾಗ ಮಳೆ ಕಡಿಮೆ ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ ಸಿಸ್ಟರ್. ನೋಡಿ, ನಿಮ್ಮ ಕಡೆ ಯಾವಾಗ ಮಳೆ ಕಡಿಮೆ ಆಗುತ್ತೆ ಅಂತ ಕಾಯ್ತಾ ಇದ್ದೀರಿ, ನಮ್ಗೆ ಯಾವಾಗ ಚೆನ್ನಾಗಿ ಮಳೆ ಹುಯ್ಯುತ್ತೆ ಅಂತ ಕಾಯ್ತಾ ಇದ್ದೀವಿ. ಮಳೆ ಬಂದರೆ ನಮಗೆ ತುಂಬ ಒಳ್ಳೆಯದು. ನಮ್ಮ ಕಡೆ ಎಲ್ಲ ಕೆರೆ ಕಟ್ಟೆ ಎಲ್ಲ ತುಂಬಿಲ್ಲ ಸರ್, ಇನ್ನು ಆ ಥರ ಮಳೆ ಬಂದಿಲ್ಲ ನಮಗಿನ್ನು. ನಮಗೂ ಯಾವಾಗ ಆ ಥರ ಮಳೆ ಬರುತ್ತೋ ಅಂತ ಕಾಯ್ತಾ ಇದ್ದೀವಿ. ಕೆರೆ ಕಟ್ಟೆ ತುಂಬಿದ್ರೆ ಸಾಕು ನಮ್ಮ ಕಡೆ ಎಲ್ಲ. ಒಂದು ವರ್ಷಕ್ಕಾಗೋಷ್ಟು ಬೆಳೆಗಾಗೋಷ್ಟು ನೀರು ಕೆರೆ ಕಟ್ಟೆ ತುಂಬಿದ್ರೆ ನಮ್ಗೆ ಸಹಾಯ ಆಗುತ್ತೆ ಬೆಳೆ ಬೆಳೆಯೋದಕ್ಕೆ. ನಿಮ್ಮ ಕಡೆ ಸತತವಾಗಿ ನಿಲ್ದಂಗೆ ಮಳೆ ಬರ್ತಿದೆಯಾ ಸರ್ ವಿಶ್ವನಾಥ್ ಸರ್? ಬಿಡುವು ಕೊಡ್ತಿದೆಯಾ ಕೊಡ್ತಾ ಇಲ್ವಾ ಮಳೆ?
ಕಾಫಿ ಪೆಪ್ಪರು ಎಲ್ಲನೂ ಬೀಳ್ತಾ ಇದೆ ಸಿಸ್ಟರ್. ಓಕೆ, ಈ ಮಳೆಯಿಂದ ಏನಾದರೂ ಹಾನಿ ಆಗದೇ ಇದ್ರೆ ಸಾಕು. ಯಾವುದ್ರಿಂದ ಒಂದರ ಒಂದರಿಂದನಾದರೂ ಲಾಭ ಆದರೆ ರೈತರಿಗೆ ತುಂಬ ಅದೇ ನೆಮ್ಮದಿ ಜೀವನ. ಒಂದರಲ್ಲಿ ಹೋದರೂ ಒಂದರಲ್ಲಿ ಬರುತ್ತೆ ಅಂತ. ಓಕೆ, ಲೈವ್ ಜಾಯ್ನ್ ಆಗಿದ್ದವರೆಲ್ಲ ಬ್ಯಾಕ್ ಕೊಟ್ಟೋದ್ರು, ಎಲ್ಲ ಝೀರೋ ಆಯಿತು join members. Okay, thank you ಯಾರೆಲ್ಲ ಜಾಯ್ನ್ ಆಗಿದ್ರಿ ನಮ್ಮ ಲೈವ್ಗೆ, ನಮ್ಗೆ ಯಾರು ಸಪೋರ್ಟ್ ಮಾಡಿದ್ರಿ, ಯಾರು ಲೈವ್ನ ವಾಚ್ ಮಾಡಿದ್ರಿ, ನಮ್ಮ ಚಾನಲ್ನ ಯಾರು ಫಾಲೋ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, thank you. ನಮ್ಗೆ ಯಾರು ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ರಿಗೂ thank you, thank you so much. ಹಾಗಂತ ಹೇಳಿ ನಮ್ಮ ಲೈವನ್ನು ಅಂತ್ಯಗೊಳಿಸುತ್ತಿದ್ದೇವೆ. ಎಂಡ್ ಮಾಡ್ತಾಯಿದ್ದೀನಿ ಲೈವ್ನ. ಓಕೆ, ಒಂದು ಗಂಟೆ ಬಿಟ್ಟು ಬಿಟ್ಟು ಬರ್ತಾ ಇದೆ ಸಿಸ್ಟರ್. ಓಕೆ, ಇಪ್ಪತ್ನಾಲ್ಕು ಗಂಟೆನೂ ಅದೇ ಥರನಾ ಸರ್? ಓ ಎಸ್ ಅಂತ ಹಾಕಿದ್ರು ವಿಶ್ವನಾಥ್ ಸರ್. ಹಾಗಿದ್ರೆ ಕಷ್ಟ ಸ್ವಲ್ಪ, ಮನುಷ್ಯರು ಜೀವನ ಮಾಡೋದು ಕಷ್ಟ, ಎಲ್ಲವೂ ಕಷ್ಟ. ಪ್ರಾಣಿ ಪಕ್ಷಿಗಳಿಗೇನಾದ್ರು ಮೇವು ತರೋದು ಅಂದರೆ ಇನ್ನೂ ಕಷ್ಟ. Okay, thank you for watching. ಯಾರೆಲ್ಲ ಲೈವ್ ವಾಚ್ ಮಾಡಿದ್ರಿ ಅವ್ರಿಗೆಲ್ಲ ಧನ್ಯವಾದ. Thank you, thank you so much. And ಶುಭರಾತ್ರಿ, ಗುಡ್ ನೈಟ್ ಎಲ್ರಿಗೂ. ಒನ್ಸ್ ಅಗೇನ್ thank you. ನಮ್ಮ ಚಾನಲ್ನ ಫಾಲೋ ಮಾಡಿ ಸಪೋರ್ಟ್ ಮಾಡೋದು ಮರಿಬೇಡಿ. ಲೈವ್ ಜಾಯ್ನ್ ಆಗಿ ವಾಚ್ ಅವರ್ complete ಮಾಡೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ನಮ್ಮ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.